ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇದೇ ಸೆಪ್ಟೆಂಬರ್ 13ನೇ ತಾರೀಕು ಕರ್ನಾಟಕದಾದ್ಯಂತ ವಿಕಾಸ ಪರ್ವ ಎಂಬ ನಮ್ಮ ಚಿತ್ರ ತೆರೆ ಕಾಣ್ತಾ ಇದೆ. ವಿಕಾಸ ಪರ್ವಕ್ಕೆ ಒಂದು ಅದ್ಭುತವಾದ ಅಡಿಬರಹವನ್ನು ಕೊಟ್ಟಿದೆ, ಕನ್ಫ್ಯೂಷನ್ ಟು ಕನ್ಕ್ಲೂಷನ್. ಜೀವನ ಅಂದ ಮೇಲೆ ಕನ್ಫ್ಯೂಷನ್ಗಳು ಸಹಜ ಮತ್ತು ಸದಾ ಇದ್ದೇ ಇರ್ತದೆ. ಸೊ ನಮ್ಮ ಬದುಕಲ್ಲಿರುವ ಕನ್ಫ್ಯೂಷನ್ಗಳಿಗೆ ನಾವೊಂದು ಕನ್ಕ್ಲೂಷನ್ ಕಂಡು ಹಿಡ್ಕೊಳ್ಳಿಲ್ಲ ಅಂತಂದ್ರೆ ಜೀವನ ಚೆನ್ನಾಗಿರಲ್ಲ ಅಲ್ವಾ? ಸೊ ಅಂತಹ ಒಂದು ಎಲ್ಲರ ಬದುಕಲ್ಲಿ ಇರಬಹುದಾದ ಕನ್ಫ್ಯೂಷನ್ ಇದೆ. ಅದಕ್ಕೆ ಒಂದು ಕನ್ಕ್ಲೂಷನ್ ಕಂಡುಕೋಬೇಕು ಅಂತಂದ್ರೆ ವಿಕಾಸ ಪರ್ವ ಸಿನಿಮಾನ ನೋಡೋದಕ್ಕೆ ದಯವಿಟ್ಟು ಎಲ್ಲರೂ ಥಿಯೇಟರ್ಗೆ ಬನ್ನಿ. ಇದು ಒಂದು ಸಿನಿಮಾ ವಿತ್ ಅ ಪರ್ಪಸ್, ಒಂದು ಉದ್ದೇಶವನ್ನು ಇಟ್ಕೊಂಡು ಮಾಡಿರೋ ಮೂವಿ. ನೀವೆಲ್ಲ ಬಂದು ಥಿಯೇಟರ್ಗೆ ನಮ್ಮ ಸಿನಿಮಾ ನೋಡಿದಾಗ ನಮ್ಮ ಉದ್ದೇಶ ನಿಮ್ಮ ಉದ್ದೇಶ ಆಗುತ್ತೆ, ನಿಮ್ಮ ಕಡೆಯಿಂದ ನಮ್ಮ ಗೆಲುವಾಗುತ್ತೆ, ನಮ್ಮ ಗೆಲುವು ನಿಮ್ಮೆಲ್ಲರ ಗೆಲುವಾಗುತ್ತೆ. ಕರ್ನಾಟಕದಾದ್ಯಂತ ಎಲ್ಲ ಊರುಗಳಲ್ಲೂ ನಾವು ಥಿಯೇಟರ್ಗೆ ಬರ್ತೀವಿ, ಬಂದು ವೀಕ್ಷಿಸಿ ನಿಮ್ಮ ಪ್ರೀತಿಯ ಸಿನಿಮಾ ವಿಕಾಸ ಪರ್ವ. ಈ ಸಿನಿಮಾದಲ್ಲಿ ನಾನು ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನನ್ನ ಜೊತೆಗೆ ಸ್ವಾತಿ ಅಭಿನಯಿಸಿದ್ದಾರೆ. ತುಂಬಾ ಒಳ್ಳೊಳ್ಳೆ ನುರಿತ ಕಲಾವಿದರು ನಮ್ಮ ಜೊತೆ ಇದ್ದಾರೆ. ಅನ್ಬು ಅರಸ್ ಅವರು ನಿರ್ದೇಶನ ಮಾಡಿದ್ದಾರೆ, ನವೀನ್ ಸುವರ್ಣ ಅವರು ಛಾಯಾಗ್ರಹಣ ಮಾಡಿದ್ದಾರೆ. ತಪ್ಪದೆ ಬನ್ನಿ, ವೀಕ್ಷಿಸಿ ವಿಕಾಸ ಪರ್ವ.